ತಗೊಳ್ತಾರೆ. ಇದನ್ನ ಅವ್ರಿಗೆ ಕೇಳಿದ್ರೆ ಗೊತ್ತಾಗುತ್ತೆ ನಮ್ಗಿಂತ ಹೆಚ್ಚು.
ಅಲ್ಲ ಅಲ್ಲ ಅಲ್ಲ, ಈಗ ಹೇಳ್ತೀನಿ ಕೇಳ್ರಿ, ನೀವು ಹಿಂಬಾಲಕರ ಅಂತ ನೀವು ಅಂತೀರಿ, ಅವ್ರಿಗೆ ಗೊತ್ತಂತೀರಿ, ಅದು ಅವ್ರಿಗೆ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ.
ಮೆನ್ಷನ್ ಮಾಡಿದ್ರಲ್ಲ.
ನೀವು ನೀವು ಬಂದು ನಮ್ಮ ಎದುರು ಹೇಳಕ್ಕೂ ಹೆಸರು ಹೇಳ್ಬೇಕು.
ಹೆಸರು ಹೇಳ್ತೀವಿ ನಾವು, ಅಧಿಕೃತ ಹೆಸರು ಹೇಳ್ತೀವಿ.
ನೀವು ನೀವು ಗುಟ್ಟಾಗಿಟ್ರೆ ಹೆಂಗ? ನೀವು ಬಹಿರಂಗ ಅಲ್ಲ, ನೀವು ಹಿಂದಿಂದ ಬಂದು ಬಹಿರಂಗ ಮಾಡ್ರಲ್ಲ.
ನಾನು ಹೇಳ್ತಾ ಇದ್ದೀನಲ್ಲ ಈಗ,
ಅವ್ರು ಬಹಿರಂಗ ಮಾಡಿದ್ರೆ ನೀವನ್ನ ಬಹಿರಂಗ ಮಾಡಿ ನಾವು ಬರೀತೀವಿ.
ನಾನು ಹೇಳಿದ್ದೀನಿ, ಜಿಲ್ಲಾಧಿಕಾರಿಗಳು ಸೇರಿದಂತೆ ಇಡೀ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ. ಇಡೀ ಕಾಂಗ್ರೆಸ್ಸಿನ ಚೇಲಾಗಳು ಈ ದಂಧವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಕಾರ್ಯಕರ್ತರು ಈ ಲೂಟಿ ಮಾಡುವಂತ ಕೆಲಸಕ್ಕೆ ಇಳಿದಿದ್ದಾರೆ ಅನ್ನೋದನ್ನ ನಮ್ಮ ಆರೋಪ ಇದೆ. ಅದನ್ನು ನಾವು ಕೊಡ್ತೇವೆ,
ಅದೇ ಆ ಚೇಲಾಗಳ ಹೆಸರನ್ನೇ ಹೇಳಿ.
ನಾವು ಕೊಡ್ತೀವಿ ಸರ್, ಕಲೆಕ್ಟ್ ಮಾಡಿ ಕೊಡ್ತೀವಿ ತಮ್ಗೆ.
ಈಗ ಅಧಿಕಾರಿಗಳ ಹೆಸರು ನೇರವಾಗಿ
ನಾನು ಹೇಳಿದೆ, ಬಾಗೋಡಿನಲ್ಲಿ ಯಾರು ಹೊಡಿತಾ ಇದ್ದಾರೆ, ಜೇ ಜೇವರ್ಗಿನಲ್ಲಿ ಯಾರು ಹೊಡಿತಾ ಇದ್ದಾರೆ, ಶಾಬಾದ್ನಲ್ಲಿ ಯಾರು ಹೊಡಿತಾ ಇದ್ದಾರೆ, ಸೇಡಂನಲ್ಲಿ ಯಾರು ಹೊಡಿತಾ ಇದ್ದಾರೆ, ಎಲ್ಲವನ್ನು ನಾವು ಕಲೆಕ್ಟ್ ಮಾಡಿ ನಿಮ್ಗೆ ಕೊಡ್ತೀವಿ.
ಎರಡು ತಾಲೂಕದ ಏನು ಹೇಳಿ, ಎರಡು ತಾಲೂಕು ಹೇಳಿ.
ಅಲ್ಲ, ಈಗ ನೀವು ಆ ಲಾರಿ ಎಲ್ಲೆಲ್ಲವ ಅಲ್ಲಿಗೆ ಹೋಗೋಣ ನಡ್ರಿ ಅಂತಂದ್ರೆ ಮೂಲ ಎಲ್ಲದ ಅಲ್ಲಿಗೆ ಹೋಗೋಣ ನಡ್ರಿ.
ನಡ್ರಿ ಹೋಗೋಣ, ಈಗಲೇ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ರಾಜಾರೋಷವಾಗಿ ತುಂಬ್ತಾ ಇದ್ದಾರೆ.
ಅಲ್ಲ, ನೀವು ಹೆಸರೇ ಹೇಳಾಕ್ತಾ ಇರಲ್ಲ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀರಿ.
ನೀವು ಬರ್ರಿ ಸರ್, ಸರ್ ಈಗ ನೀವು ಬನ್ನಿ, ಎಲ್ಲಿ ತುಂಬುತ್ತಾ ಇದ್ದಾರೆ ನಾನು ಹೇಳ್ತೀನಿ.
ಅಲ್ಲ, ಒಂದ್ ಇಬ್ಬರು ಹೆಸರು ಹೇಳಿ. ಅಲ್ಲ ಅಲ್ಲ ಪಾಟೀಲ್, ಒಂದ್ ಇಬ್ಬರು ಹೆಸರು ಹೇಳಿ. ಅಲ್ಲ ಅಲ್ಲ ಇಲ್ಲ, ಒಂದ್ ಇಬ್ಬರು ಹೆಸರು ಹೇಳ್ರಿ ನೀವು.
ರಾಯಲ್ಟಿ ಒಂದೇ ಒಂದು ರಾಯಲ್ಟಿ ಇಶ್ಯೂ ಆಗಿಲ್ಲ ಒಂದು ತಿಂಗಳಲ್ಲಿ.
ಈಗ ಎಲ್ಲಿ ನೀವು ಒಂದ್ ಇಬ್ಬರದ ಹೆಸರು ಹೇಳ್ರಿ, ಮತ್ತೆ ನೀವು ಇಷ್ಟೆಲ್ಲ ಹೇಳೋದ್ರಿ,
ಎರಡು ಹೆಸರು ಹೇಳಿ.
ಆ
ಒಂದ್ ಇಬ್ಬರು ಹೆಸರು ಹೇಳ್ರಿ.
ಈಗ
ಇದು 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 ನೋಡ್ರಿ,
ಅಲ್ಲ, ನಿಮಗೆ ಹೇಳಕ್ ಭಯನಾ? ಅಲ್ಲ, ನಿಮಗೆ ಹೇಳಕ್ ಭಯನಾ?
ಕಾಂಗ್ರೆಸ್ನವರು ಸಚಿವರು ಫಾಲೋವರ್ ಅಂತ ನೇರವಾಗಿನೇ ಹೇಳ್ತಾ ಇದ್ದಾರೆ.
ನೇರವಾಗಿ ಹೇಳಿದ್ದೀನಿ
ಅಲ್ಲ, ಯಾರ್ಯಾರು ಅಂತ ಹೇಳ್ಬಿಡಿ.
ಇಷ್ಟ ಹೇಳಿದ್ರೆ ಹೆಸರು ಹೇಳ್ರಿ.
ಈಗ ಯಾರ್ಯಾರು ಅಂತ ಹೇಳ್ಬಿಟ್ರೆ ಮುಗಿದೋಯ್ತಲ್ಲ.
ಇದನ್ನ. ಇದನ್ನ ಎಲ್ಲಿ ಸಂಬಂಧಪಟ್ಟ ಕೇಳಿ ನಾನು ಹೇಳ್ತೇನೆ
ಯಾರ್ಯಾರು ಎಲ್ಲಿ ಹಾಳು ಮಾಡೋದು ಸಿಗುದಿಲ್ಲ ಹೊರಗೆ.
ಅಲ್ಲ, ಎಲ್ರು ಅಂದ್ರೆ ಆಗಲ್ಲ.
ಹಣ, ಇದನ್ನ ಅಧಿಕೃತವಾಗಿ ನಾವು ಕಾನೂನಿನ ರೀತಿನಲ್ಲಿ ಮಾಡಬೇಕು ಅಂತೇಳಿ ನಾವು ಅದಕ್ಕೆ ವಿವರವಾದಂತ ಮಾಹಿತಿಯನ್ನ ಲೋಕಾಯುಕ್ತರಿಗೂ ಕೊಡ್ತಾ ಇದ್ದೀವಿ, ಉಳಿದವರಿಗೂ ಕೊಡ್ತಾ ಇದ್ದೀವಿ.
ಸರ್ ಸರ್ ಈ ಹಿಂದೆನೂ ಕಾನೂನು
ಆ ಸಂದರ್ಭದಲ್ಲಿ ಬಹಿರಂಗ ಪಡಿಸ್ತೀವಿ ನಾವು ಹೆಸರುಗಳು.
ಸರ್ ಅಲ್ಲ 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 ಈಗ ಈ.
ನಾನು.